ಆ ಒಂದು ಸುಂದರ ಸಭಾಂಗಣದಲ್ಲಿ ಸುಸಜ್ಜಿತ ಆಯೋಜನೆಯೊಂದಿಗೆ ಜರುಗುತ್ತಿದ್ದ ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ಎಲ್ಲ ಗಣ್ಯರಿಂದ ಪ್ರಶಂಸೆ ವ್ಯಕ್ತವಾಗುತ್ತಿತ್ತು. ಹೌದು, ದಾಸರಹಳ್ಳಿ ಕ್ಷೇತ್ರದ ಕೆರೆಗುಡ್ಡದ ಹಳ್ಳಿಯ ಪಾರಿಜಾತ ಸಭಾಂಗಣದಲ್ಲಿ ಅಖಿಲ ಕರ್ನಾಟಕ ಮಹಿಳಾ ಬ್ಯೂಟಿಷಿಯನ್ ಮಾಲೀಕರು ಹಾಗೂ ಕಾರ್ಮಿಕರುಗಳ ಒಕ್ಕೂಟ ವತಿಯಿಂದ ಮೊದಲನೇ ವಾರ್ಷಿಕೋತ್ಸವದ ಪ್ರಯುಕ್ತ ಮಹಿಳಾ ದಿನಾಚರಣೆಯನ್ನು ವಿಶೇಷವಾಗಿ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಉಚಿತ ಕಣ್ಣಿನ ತಪಾಸಣೆ ಶಿಬಿರ, ಫಲಾನುಭವಿಗಳಿಗೆ ರೇಷನ್ ಕಿಟ್ ವಿತರಣೆ ಹಾಗೂ ಕೇರಳ ಮೂಲದ ಚಂಡಿವಾದ್ಯವು ಕಾರ್ಯಕ್ರಮಕ್ಕೆ ಮೆರುಗು ತಂದಿತ್ತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಬಾಗಲಗುಂಟೆ ಠಾಣೆ ಮಹಿಳಾ ಪೊಲೀಸ್ ಅಧಿಕಾರಿ ಮಮತಾ ಮೇಡಂ, ಹೈಕೋರ್ಟ್ ವಕೀಲರಾದ ಸುಧಾ ಎಸ್, ಸಮಾಜ ಸೇವಕರು ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷರಾದ ದಯಾನಂದ್ರವರು ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು.
लोकरक्षकं मुदाकरातमोदकं सदा विमुक्तिसाधकं कलाधरावतंसकं विलासिलोकरक्षकम्।
ಜೋರಾದ ಚಪ್ಪಾಳೆ.
ಕಾರ್ಯಕ್ರಮ ಮಾಡಬೇಕಾದ್ರೆ ತುಂಬ ಶ್ರಮ ವಹಿಸಬೇಕು. ಅದರಲ್ಲೂ ಈ ಒಂದು ಸಂಘದ ಅಧ್ಯಕ್ಷರಾದ ರಾಜೇಶ್ವರಿ ಮೇಡಮ್ ಅವರು ತುಂಬ ಶ್ರಮ ವಹಿಸಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿ ನಾವು ಸಹ ಈ ಪುರುಷ ಪ್ರಧಾನ ಪ್ರಧಾನವಾದ ಸಮಾಜದಲ್ಲಿ ಮಹಿಳೆಯರು ಸಹ ಎಲ್ಲ ರೀತಿ ನಾವು ಸಬಲ ಇದ್ದೀವಿ ಅನ್ನೋದನ್ನ ತೋರಿಸಿದ್ದಾರೆ ಬಂಧುಗಳೇ. ಅದಕ್ಕೆ ನೀವೆಲ್ಲ ಸೇರಿರುವ ಮಹಿಳೆಯರು ಸಹ ಅವ್ರ ಜೊತೆ ಕೈ ಜೋಡಿಸಿದ್ದೀರಾ. ಆಮೇಲೆ ಈ ಸಂಘದವ್ರು ನಮ್ಮ ಆಫೀಸ್ ಬಂದಾಗ ಹೇಳ್ತಿದ್ರು, ಏನೇನೋ ಅವ್ರ ಯೋಜನೆಗಳು ಹಾಕೊಂಡಿದ್ದಾರೆ, ಅನೇಕ ಯೋಜನೆಗಳ ಬಗ್ಗೆ ಮಾತಾಡ್ತಿದ್ರು. ನಾನು ನನ್ಗೆ ತಿಳಿದಿರೋದನ್ನ ಕೆಲವು ಅಂಶನ ಅವ್ರಿಗೆ ತಿಳಿ ಹೇಳಿದೆ. ಅದೇ ರೀತಿ ಈ ಮಹಿಳೆಯರಿಗೋಸ್ಕರ, ಮಹಿಳೆಯರಿಗಾಗಿ, ಮಹಿಳೆಯರಿಂದ ಅಂತ ಒಂದು ಅವರು ಸ್ಲೋಗನ್ನ ಇಟ್ಕೊಂಡು ಈ ಒಂದು ಸಂಘ ಸ್ಥಾಪನೆ ಮಾಡಿದೀವಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಿಮ್ಗೇನು ಇಲ್ಲೆಲ್ಲ ಸೇರಿದ್ದೀರಾ, ಎಲ್ಲ ಮಹಿಳೆಯರೇ ಇದ್ದೀರಾ, ಗಂಡಸರುಗಳು ನಾವ್ಯಾರೋ ಒಂದು ನಾಲ್ಕೈದು ಜನ ಇದ್ದೀವಿ. ಈ ಮಹಿಳೆಯರಿಗೆ ಎಲ್ಲ ಮೇಡಮ್ ಅವರು ಏನು ಅವ್ರ ಯೋಜನೆ ಏನು ರೂಪುರೇಷೆ ಹಾಕೊಂಡಿದ್ದಾರೆ ಅದೆಲ್ಲ ನಿಮಗೆ ಸವಲತ್ತು ಸರ್ಕಾರದಿಂದ ಆಗಲಿ, ಇಲ್ಲ ಬಿ ಬಿ ಎಂ ಪಿಯಿಂದ ಆಗಲಿ, ಇಲ್ಲ ಪಂಚಾಯತಿ ಲಿಮಿಟ್ಸಲ್ಲಿ ಏನು ಸವಲತ್ತು ಸಿಗುತ್ತೆ ನ್ಯಾಯಯುತವಾಗಿ ನಿಮಗೆ ಸಿಗುವಂಥ ಕೆಲಸ ಅವ್ರ ಕಡೆಯಿಂದ ಆಗಲಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ ಬಂಧುಗಳೇ. ನೀವೆಲ್ಲ ನೋಡಿರ್ತೀರಾ, ಹಿಂದಿನಿಂದನೂ ಪುರಾತನದಿಂದಲೂ ಸಹ ಮಹಿಳೆಯರು ನಮ್ಮ ಸಮಾಜಕ್ಕೋಸ್ಕರ ತುಂಬ ಹೋರಾಟ ಮಾಡಿದ್ದಾರೆ. ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಒನಕೆ ಓಬವ್ವ ಚಿತ್ರದುರ್ಗದಲ್ಲಿ ನೀವು ನೋಡಿರ್ತೀರ, ಒಂದು ಹಾಡು ಬರುತ್ತೆ ವಿಷ್ಣುವರ್ಧನ್ ಅವ್ರದ್ದು, ಅದರಲ್ಲಿ ಹಾಡಲ್ಲಿ ಒನಕೆ ಓಬವ್ವನ ಒಂದು ಪರಾಕ್ರಮ ತೋರಿಸಿದ್ದಾರೆ. ಆ ರೀತಿ ಆ ನೀವು ಸಹ ಒಂದು ಉನ್ನತ ಸಮಾಜಕ್ಕೋಸ್ಕರ ನೀವು ಕೊಡುಗೆ ಕೊಡಬೇಕು. ನೀವೇನು ಕೊಡುಗೆ ಕೊಡಬೇಕು, ನಿಮ್ಮ ಮಕ್ಕಳನ್ನ ಎಜುಕೇಟೆಡ್ ಮಾಡಿಸ್ಬೇಕು.
ಏನು ಅದನ್ನ ರಿಸೀವ್ ಮಾಡಿಬಿಡ್ತಾರೆ. ಅದರಲ್ಲಿ ಅವರು ಫೋಟೋ ತಗೊಂಡು ಬೇರೆ ಬೇರೆದು ನೆಕೆಡ್ ಫೋಟೋಸ್ ಎಲ್ಲನೂ ಅವರು ಹಾಕಿ ತುಂಬ ಬ್ಲ್ಯಾಕ್ ಮೇಲ್ಸ್ ನಡೀತಾ ಇದೆ. ಇದು ಈ ಥರ ಕಂಪ್ಲೇಂಟ್ ನಮ್ಮ ಸ್ಟೇಷನಲ್ಲಿ ತುಂಬ ಬರ್ತಾ ಇದೆ. ಅದ್ರ ಬಗ್ಗೆ ಮಕ್ಳುಗಳಿಗೂ ಹೇಳಿ, ಮನೆಯಲ್ಲಿ ಆನ್ಲೈನ್ ಲೋನ್ಗಳು ತಗೋತಾ ಇದ್ದೀರಾ, ಅದನ್ನು ದಯವಿಟ್ಟು ಅವಾಯ್ಡ್ ಮಾಡಿ. ಈಗ ಹೇಳಿದ್ರಲ್ವಾ, ಬ್ಯಾಂಕ್ಗಳಲ್ಲಿ ಲೋನ್ ಸಿಗುತ್ತೆ, ಮತ್ತು ಇವಾಗ ಪೋಸ್ಟ್ ಆಫೀಸಲ್ಲಿ ಅದು ಹೇಳಿದ್ರು, ಆ ಪಾಲಿಸಿಗಳ ಮೇಲೂ ಲೋನ್ ಎಲ್ಲ ಸಿಗುತ್ತೆ, ಆ ಥರ ತಗೊಳ್ಳಿ. ಅದು ಸ್ವಲ್ಪ ನಿಮಗೆ ಓಡಾಡೋದು ಕಷ್ಟ ಅನಿಸುತ್ತೆ, ಅದೇನು ಲೋನ್ ಮಾಡಿಸ್ಕೊಳ್ಳೋಕ್ಕೆ ಸ್ವಲ್ಪ ಡಾಕ್ಯುಮೆಂಟ್ಸ್ ಕೇಳ್ತಾರೆ, ಅದು ಕೊಡಬೇಕು, ಓಡಾಡಬೇಕು, ಸ್ವಲ್ಪ ಪ್ರೊಸೀಜರ್ ಇರುತ್ತೆ. ಆದರೆ ಇದು ಆನ್ಲೈನ್ ಲೋನಲ್ಲೇನೋ ಬೇಗ ಸಿಕ್ಬಿಡುತ್ತೆ, ಆದರೆ ನಿಮ್ಗೆ ಅಷ್ಟೇ ಎಫೆಕ್ಟ್ ಇದೆ ಅದರಿಂದ. ಹ್ಞೂ ನಿಮ್ಮನ್ನು ಮಿಸ್ಯೂಸ್ ಮಾಡ್ಕೋತಾರೆ, ಮತ್ತೆ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ನೀನು ಎಕ್ಸ್ಟ್ರಾ ದುಡ್ಡು ಕೇಳ್ತಾರೆ, ನೀವು ದುಡ್ಡು ಹಾಕಿದಷ್ಟು ಅವ್ರಿಗಿನ್ನ ಯಾವತ್ತೂ ಕಮ್ಮಿ ಆಗೋದಿಲ್ಲ, ಮತ್ತೆ ಮತ್ತೆ ಕೇಳ್ತಾನೆ ಇರ್ತಾರೆ. ಸ್ವಲ್ಪ ಅವೇರ್ ಆಗಿ ನಿಮ್ಗೆ ತಿಳಿದಿರೋರ್ಗು ಅಕ್ಕಪಕ್ಕದವ್ರಿಗೆಲ್ಲ ಹೇಳಿ, ಅದರಲ್ಲೂ ಹೆಣ್ಮಕ್ಳು. ಹ್ಞೂ ಸರಿ, ಓಕೆ, ಹ್ಞೂ ತುಂಬ thank you.
ಎಲ್ಲ
ಅವ್ರಿಗೆ ಸ್ವಲ್ಪ ಕರಿ.
ಕಿಟ್ ಇದು ನಮ್ಮ ಒಕ್ಕೂಟದಿಂದ ವಿತರಣೆ ಮಾಡ್ತಾ ಇದ್ದೀವಿ.
ಹಿಡ್ಕೊಳ್ಳಿ, ಕೈ ಬಿಟ್ಕೊಳ್ಳಿ.
ನನ್ನ ಹೆಸರು ರಾಜೇಶ್ವರಿ ಅಂತ. ಜೈ ಕರ್ನಾಟಕ, ಜೈ ಭಾರತ ಮಾತೆ. ಮೇಡಮ್, ನಾವು ಅಖಿಲ ಕರ್ನಾಟಕ ಮಹಿಳಾ ಬ್ಯೂಟಿಷಿಯನ್ ಮಾಲೀಕರು ಹಾಗೂ ಕಾರ್ಮಿಕರ ಒಕ್ಕೂಟ ಅಂತ ಒಂದು ಪಾರ್ಲರ್ ಅವರೆಲ್ಲ ಸೇರಿ ಇದೊಂದು ನಾವು ಒಂದು ಒಕ್ಕೂಟ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಸುಮಾರು ಲಾಕ್ಡೌನ್ ಆದವರು ಪಾರ್ಲರ್ ಕ್ಲೋಸ್ ಮಾಡಿದ್ದಾರೆ, ಮಧ್ಯಮ ವರ್ಗದವರು ಇದ್ದಾರೆ. ನಾವು ಇದು ಈ ಕಾರ್ಯಕ್ರಮ ಒಂದು ವರ್ಷ ಆಗಿದೆ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮಾಡ್ತಾ ಇದ್ದೀವಿ. ಕಾರಣ ಯಾಕೆ ಇಷ್ಟು ನಾವು ಈ ಕಾರ್ಯಕ್ರಮ ಅದ್ದೂರಿಯಾಗೂ ಮಾಡ್ತಾ ಇದ್ದೀವಿ, ಒಂದು ಚಿಕ್ಕ ಪ್ಲೇಸಲ್ಲಿ ಮಾಡ್ತಾ ಇದ್ದೀವಿ. ಕಾರಣ ಏನಂದರೆ, ನಾವು ಕದಂಬ ಹೋಟೆಲಲ್ಲಿ ಫಿಕ್ಸ್ ಮಾಡಿದ್ವಿ. ಒಂದೇ ಒಂದು ದಿವಸಕ್ಕೆ ಮೂರು ಲಕ್ಷ ನಮಗೆ ಖರ್ಚಾಗ್ತಾ ಇತ್ತು. ನನಗೆ ಆ ಮೂರು ಲಕ್ಷ ಎಲ್ಲ ನಾವು ಇನ್ವೆಸ್ಟ್ ಮಾಡಿ ಮಾಡೋಣ ಅಂದ್ಕೊಂಡಿದ್ವಿ. ಬಟ್ ನನ್ನ ಒಕ್ಕೂಟದಲ್ಲಿ ಒಬ್ಬರು ನನಗೆ ಕಾಲ್ ಮಾಡಿದ್ರು. ಅವ್ರು ತುಂಬ ಅಂದರೆ ರೇಷನ್ ವಿಷಯಕ್ಕೋಸ್ಕರನೇ ನಾನು ಕಾಲ್ ಮಾಡಿದಾಗ ನಾನು ಅಂದ್ಕೊಂಡೆ, ದಿವಸಕ್ಕೆ ಅಲ್ಲಿ ಹೋಗಿ ಕದಂಬದಲ್ಲಿ ಒಂದು ಫಂಕ್ಷನ್ ಮಾಡಿ ಸೆಲೆಬ್ರಿಟಿ ಕರೆಸ್ತೀವಿ, ಬಟ್ ಅವ್ರು ಯಾರು ನಮ್ಮ ಹೊಟ್ಟೆ ತುಂಬಿಸೋರು ಯಾರೂ ಇಲ್ಲ. ಹಾಗಾಗಿ ಬೇಡ ಅಂತೇಳಿ ನಾನು ನಮ್ಮ ಅಧ್ಯಕ್ಷರು, ಗೌರವ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿ ಪ್ರತಿಯೊಬ್ಬರೂ ಈ ವಿಷಯದಲ್ಲಿ ನಾವು ಚರ್ಚೆ ಮಾಡಿ ಈ ಒಂದು ವಿತರಣೆಯ ರೇಷನ್ ಕಿಟ್ ವಿತರಣೆ ಹಾಗೂ I checkup, ಕಣ್ ಚೆಕಪ್ಪು ಏನೆಲ್ಲ, ಏಕೆಂದರೆ ನಮ್ಮ ಬ್ಯೂಟಿಷಿಯನ್ಸ್ಗಳಿಗೆ ಕಣ್ಣೇ ತುಂಬ ಪ್ರಾಬ್ಲಮ್ ಇರೋದು. ಹಾಗಾಗಿ I checkup ಮತ್ತು ಕಿಟ್ ವಿತರಣೆ ಕೊಡಬೇಕು ಅಂತ ಇದ್ದೀವಿ ಮೇಡಮ್.
ನಿಮ್ಮ ಒಕ್ಕೂಟದ ಮುಂದಿನ ಧ್ಯೇಯ ಉದ್ದೇಶಗಳೇನು ಮ್ಯಾಮ್? ಏನು ಬೆಳೆಸ್ಬೇಕು ಅಂತ?
ಮೇಡಮ್, ನಮ್ಮ ಒಕ್ಕೂಟ ಮುಂದಿನ ಧ್ಯೇಯ ಏನಂದರೆ, ನಮ್ಮ ಎಷ್ಟೋ ಜನ ನಮ್ಮ ಪಾರ್ಲರ್ ಮ ಹೆಣ್ಣು ಮಕ್ಕಳು, ನಾವು ಮಕ್ಕಳು ಅಂತಲೇ ಹೇಳ್ತೀವಿ, ಎಲ್ಲರಿಗೂ ನಮ್ಗೆ ಯಾರಿಗೂ ಸ್ವಂತ ಮನೆಗಳಿಲ್ಲ, ಮತ್ತು ನಮ್ಗೆ ಯಾವುದು ಸರ್ಕಾರದಿಂದ ಬೆನಿಫಿಟ್ ಇಲ್ಲ, ಯಾವುದು ಒಂದು ಇ ಎಸ್ ಸಿ ಇಲ್ಲ, ಒಂದು ಪಿ ಎಫ್ ಇಲ್ಲ. ಫಸ್ಟ್ ಆಫ್ ಆಲ್ ನಮ್ಮಲ್ಲೇ ಒಗ್ಗಟ್ಟಿಲ್ಲ. ಈ ಒಗ್ಗಟ್ಟೊಂದು ಮಾಡಿ ನಮಗೆ ಒಂದು ಅಸೋಸಿಯೇಷನ್ ಬೇಕು, ಒಂದು ಒಕ್ಕೂಟ ಬೇಕು. ಸರ್ಕಾರದಿಂದ ನಾವು ಯಾವುದೇ ಒಂದು ಬ್ಯಾಂಕ್ ಹೋಗಿ ಕೇಳಿದ್ರು ನಿಮಗೆ ಲೋನ್ ಕೊಡೋದಿಲ್ಲ, ನಿಮಗೆ ಒಂದು ಸ್ಥಳ ಇಲ್ಲ, ಸ್ಥಳಾಂತರ ಮಾಡ್ತಾ ಇರ್ತೀರಾ ಅಂತಾರೆ. ಯಾಕೆ ನಮಗೊಂದು E S C P F ಇಲ್ಲ? ಸರ್ಕಾರದಿಂದ ಒಂದು ಮನವಿ ಪತ್ರ ನಾವು ಸಲ್ಲಿಸಿದ್ರು ಅದನ್ನ ಏನು ರಿಜೆಕ್ಟ್ ಮಾಡ್ತಾರೆ. ನಾವು ಯಾವ ಥರ ಜೀವನ ಮಾಡಬೇಕು ಅಂದರೆ ಬಾ ಮನೆ ಬಾಡಿಗೆ ಕಟ್ಟಬೇಕು, ಅಂಗಡಿ ಬಾಡಿಗೆ ಕಟ್ಟಬೇಕು, ಇದೆಲ್ಲ ಸಾಕಷ್ಟು ಕಷ್ಟಗಳಿದೆ. ಇದೆಲ್ಲ ಸೇರಿ ನಾವೊಂದು ಸರ್ಕಾರಕ್ಕೆ ಮನವಿ ಪತ್ರ ಆಲ್ರೆಡಿ ಒಂದು ವರ್ಷದಿಂದ ಒಂದು ಪತ್ರವನ್ನು ಕೊಟ್ಟಿದ್ದೀವಿ. ಅದಿನ್ನ ಯಾವುದು ನಮಗೆ ಕಾರ್ಯರೂಪಕ್ಕೆ ಬಂದಿಲ್ಲ. ಇನ್ನು ಮುಂದೆ ದಿನಗಳಲ್ಲಿ ನಮಗೆ ಸುಮಾರು ಜನಗಳನ್ನ ಭೇಟಿ ಮಾಡಿದ್ದೀವಿ, ಅಧ್ಯಕ್ಷ ಒಳ್ಳೊಳ್ಳೆ ಗಣ್ಯ ವ್ಯಕ್ತಿಗಳನ್ನ. ಅವ್ರ ಮುಖಾಂತರ ಸರ್ಕಾರಕ್ಕೆ ಏನಾದರೂ ಒಂದು ನಾವು ಒಂದು ಲೆಟರ್ ಆಗಲಿ ಏನಾದರೂ ಒಂದು ಕೊಟ್ಟು ಅದರಿಂದ ನಮ್ಗೆ ಏನಾದರೂ ಒಂದು ಬೆನಿಫಿಟ್ ಬರಬೇಕು ನಮಗೆ, ಅಂದರೆ ನಮ್ಮ ಮಕ್ಕಳಿಗೆ, ಬ್ಯೂಟಿಷಿಯನ್ಸ್ ಆದ ಮಕ್ಕಳಿಗೆ. ಮೇಡಮ್
ಯಾವ ಇನ್ಸ್ಪಿರೇಷನ್ ಎಥಿಕ್ಸ್ ಇಟ್ಕೊಂಡು ಈ ಒಕ್ಕೂಟ ಸ್ಟಾರ್ಟ್ ಮಾಡಿದ್ರು, ಹೇಗೆ ಬೆಳೀತು ಅಂತ ಹೇಳಿ ಮ್ಯಾಮ್.
ಮೇಡಮ್ ಎಲ್ಲ ನಮ್ಮ ಅಲ್ಲಿ ಸುಮಾರು ಜನ ಲಾಕ್ಡೌನ್ ಟೈಮಲ್ಲೇ ತುಂಬ ಜನ ಪ್ರಾಬ್ಲಮ್ಗೀಡಾಗಿದ್ದಾರೆ ಸಿಕ್ಕಾಪಟ್ಟೆ. ಆದರೆ ನಾವು ಯಾರಿಗೂ ಹೊರ ತೋರಿಸ್ಕೊಳಲ್ಲ, ನಮ್ಮನ್ನು ಯಾರು ಗುರ್ತಿಸ್ತಾರೆ. ಆದರೆ ಪಾರ್ಲರ್ ಅವ್ರು ಅಂದರೆ ಅಷ್ಟಕ್ಕಷ್ಟೇ ಇದೆ. ಇದೆಲ್ಲ ನಾವು ಕುತ್ಕೊಂಡು ಯೋಚನೆ ಮಾಡಿ ಒಂದು ಮಹಿಳೆಯರು ಏನೆಲ್ಲ ಮಾಡ್ಬೋದು, ಆ ಈ ಒಂದು ಪಾರ್ಲರ್ ಅವ್ರಿಗೆ ಒಳ್ಳೆ ಹೆಸರಿಲ್ಲ ಅಂದರೆ ಏನೋ ಪಾರ್ಲರ್ ಅವ್ರು ಅಂದರೆ ಏನೋ ಅಂತ ಮುಂದಿನ ಇಪ್ಪತ್ತು ವರ್ಷಗಳ ಹಿಂದೆ. ಬಟ್ ಈಗ ಒಂದು ಪಾರ್ಲರ್ ಅಂದರೆ ಒಂದು ಗೌರವ ಇದೆ ಕೆಲವೊಬ್ಬರಲ್ಲಿ, ಎಲ್ಲರಿಗೂ ಹೇಳ್ತಲ್ಲ, ಕೆಲವೊಬ್ಬರಲ್ಲಿ ಗೌರವ ಇದೆ, ನಮ್ಮ ಬಗ್ಗೆ ಕಾಳಜಿ ಇದೆ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಒಂದು ಒಗ್ಗಟ್ಟಾಗಿ ಹೆಣ್ಣು ಮಕ್ಕಳಿಗೆ ಏನಾದರೂ ಒಂದು ಅವರು ಯಾ ಅವರು ತನ್ನ ಹಸ್ಬೆಂಡ್ ಇಲ್ಲ, ಸುಮಾರು ಜನ ಡೆತ್ ಆಗಿದ್ದಾರೆ ಲಾಕ್ಡೌನ್ ಟೈಮಲ್ಲಿ, ಅಂಥ ಮಕ್ಕಳೆಲ್ಲ ನಮ್ಮಲ್ಲಿದ್ದಾರೆ. ಎಷ್ಟೋ ಜನ ಫ್ಯಾಮ್ಲಿನೇ ಕಳ್ಕೊಂಡಿರೋ ಮಕ್ಕಳಿದ್ದಾರೆ. ಅಂಥವ್ರಿಗೆ ಏನಾದರೂ ಒಂದು ಮನೆ ವಿಷಯದಲ್ಲಿ ಒಂದು ಲೋನ್, ಕೋಆಪರೇಟಿವ್ ಬ್ಯಾಂಕಲ್ಲಿ ಲೋನ್ ಮಾಡಿ ಮನೆ ಲೀಸ್ಗೆ ಹಾಕ್ಕೊಟ್ರೆ ತನ್ನ ಅಡುಗೆ ಆದರೂ ಮಾಡಿ, ಬೇರೆ ಕಡೆ ಅಡುಗೆ ಆದರೂ ಮಾಡಿ ಜೀವನ ಮಾಡ್ಬೋದು. ಪಾರ್ಲರ್ ಕೆಲಸನೇ ಮಾಡಬೇಕು ಅಂತೇನಿಲ್ಲ. ಆ ಉದ್ದೇಶಕ್ಕೋಸ್ಕರ ಮಾಡಿದ್ದೀವಿ.
ನಿಮ್ಮ ಒಕ್ಕೂಟದಲ್ಲಿ ಎಷ್ಟು ಜನ ಮೆಂಬರ್ಸ್ ಇದ್ದಾರೆ ಮತ್ತು ಎಲ್ಲೆಲ್ಲಿ ಅವರ ಬ್ರಾಂಚ್?
ಮೇಡಮ್, ನಮ್ಮ ಒಕ್ಕೂಟದಲ್ಲಿ ಎಲ್ಲ ಜಿಲ್ಲೆಗಳು ಇದ್ದಾರೆ. ಥ್ರೋಟ್ ನಮ್ಮದು ಕರ್ನಾಟಕ, ಎಂಟೈರ್ ಕರ್ನಾಟಕ ಎಲ್ಲ ಕಡೆನೂ ಇದ್ದಾರೆ. ಮುನ್ನೂರ ಐವತ್ತು ಜನ ಇದ್ದೀವಿ ಮೇಡಮ್. ಎಲ್ಲ ಮೆಂಬರ್ಶಿಪ್ ತಗೊಂಡು ಮೆಂಬರ್ಶಿಪ್ ತಗೊಂಡಿರೋರು ಇರೋದೆಲ್ಲ.
ಮುನ್ನೂರೈವತ್ತು ಜನ ಮೆಂಬರ್ಶಿಪ್ ತಗೊಂಡಿದ್ದಾರೆ.
ಧನ್ಯವಾದ madam, thanks madam.
Thank you so much.
ನನ್ನ ಹೆಸರು ಮಂಜುಳಾ ಅಂತ. ನಾನು ಈ ಅಖಿಲ ಕರ್ನಾಟಕ ಮಹಿಳಾ ಬ್ಯೂಟಿಷಿಯನ್ ಮಾಲೀಕರು ಹಾಗೂ ಕಾರ್ಮಿಕರ ಒಕ್ಕೂಟದಲ್ಲಿ ಉಪಾಧ್ಯಕ್ಷ ಪೋಸ್ಟಲ್ಲಿದ್ದೀನಿ. ಸೊ ನನಗೆ ಪೋಸ್ಟ್ಗಿಂತ ನನಗೆ ಇಲ್ಲಿ ಕೆಲಸ ಮಾಡೋದು ಇಷ್ಟ. ಯಾಕೆಂದರೆ ಒಂದು ಸೋಷಲ್ ಸರ್ವಿಸ್ ಅಂದರೆ ನಾನು ಯಾವಾಗಲೂ ತುಡಿತಾ ಇರ್ತೀನಿ. ಯಾವಾಗಲೂ ನನಗೊಂದು ಇದೊಂದು ಅವಕಾಶ ಸಿಕ್ಕಿದ್ರೆ ನಾನು ಮಾಡಬೇಕು ಅಂತಿದ್ದೆ. ಆ ಸಂದರ್ಭದಲ್ಲಿ ನಮ್ಮ ಅಧ್ಯಕ್ಷರು ನನಗೆ ಪರಿಚಯ, ನನಗೆ ಮೊದಲಿಂದನೂ ಗೊತ್ತು. ನಾನೊಂದು ಈಗ ಟ್ರಸ್ಟ್ ಮಾಡ್ತೀನಿ ಅಂದರು. ಸರಿ ಮೇಡಮ್, ನಿಮ್ಮ ಜೊತೆ ನಾವು ಕೈ ಜೋಡಿಸ್ತೀವಿ ಅಂತ ನಿಂತ್ವಿ. ನಮ್ಮ ನಮಗೆ ಗೊತ್ತಿರುವಂಥ ಒಂದು ಜನಾಂಗದಲ್ಲೇ ನಾವು ಹುಡುಕಿ ಯಾರೆಲ್ಲ ನಮ್ಮ ಜೊತೆಗೆ ಸಹಕರಿಸ್ತಾರೆ ಅಂದರೆ ಕೆಲಸದಲ್ಲಿ ರೀಸನ್ ಹೇಳಬಾರ್ದಲ್ವ, ಹಾಗಾಗಿ ಅಂಥವ್ರನ್ನೇ ಹುಡುಕಿ ನಾವಿಲ್ಲಿ ಕೆಲಸ ಸ್ಟಾರ್ಟ್ ಮಾಡಿದ್ವಿ. ಇವತ್ತಿಗೂ ಹಿಂದೆ ಹೋಗ್ದೇ ನಾವು ಮಾಡ್ತಾ ಇದ್ದೀವಿ. ತುಂಬ ಕಷ್ಟಪಟ್ಟು ಈ ಒಕ್ಕೂಟನ ಕಟ್ಟಿದ್ದೀವಿ. ಸೊ ಇದನ್ನು ತುಂಬ ಉನ್ನತವಾದ ಸ್ಥಾನಕ್ಕೆ ತೊಗೊಂಡೋಗ್ಬೇಕು. ಮತ್ತು ಪ್ರತಿಯೊಬ್ಬರಿಗೂ ಇವರ ಕಾನ್ಸೆಪ್ಟ್ ಏನಿದೆ ಅಂದರೆ, ಈಗ ಆಲ್ಮೋಸ್ಟ್ ಸಿಂಗಲ್ ಪೇರೆಂಟ್ಸ್ ಇದ್ದಾರೆ. ಸೊ ಅಂಥವ್ರಿಗೆ ತುಂಬ ಹೆಲ್ಪ್ ಆಗಬೇಕು. ಅವರಿಗೆ ಸರ್ಕಾರದಿಂದ ಸಿಗುವಂಥ ಬೆನಿಫಿಟ್ಸ್ ಏನೂ ಸಿಗ್ತಾ ಇಲ್ಲ. ಎಲ್ಲಿ ಹೋಗಿ ತೊಗೊಳ್ಬೇಕು ಏನು ಅಂತ ಗೊತ್ತಿಲ್ಲ. ಯಾಕೆಂದರೆ ಅವ್ರಿಗೆ ಅದ್ರ ಬಗ್ಗೆ ನಾಲೆಡ್ಜ್ ಇಲ್ಲ. ಇಲ್ಲಿ ದಿನಕ್ಕೆ ದುಡಿತೀವಿ, ಇದು ಖರ್ಚು ಮಾಡ್ತೀವಿ ಅನ್ನೋದ್ರ ಲೆಕ್ಕದಲ್ಲೇ ಬದುಕ್ತಾ ಇದ್ದಾರೆ. ಸೊ ಅಂಥವ್ರಿಗೆ ಒಂದು ಗೈಡೆನ್ಸ್ ಕೊಟ್ಟು ಯಾವ್ಯಾವ ಅಧಿಕಾರಿಗಳನ್ನು ಮೀಟ್ ಮಾಡಿದ್ರೆ ಏನೆಲ್ಲ ಬೆನಿಫಿಟ್ ತೊಗೋಬೋದು ಅನ್ನೋದ್ರ ಬಗ್ಗೆ ಆಲ್ರೆಡಿ ಚರ್ಚೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಅವ್ರು ಮುಂದಿನ ದಿನಗಳಲ್ಲಿ ಅವ್ರ ಕೆಲಸಕ್ಕೆ ನಾವು ಸಹಕಾರ ಕೊಟ್ಕೊಂಡು ಅವ್ರ ಜೊತೆಗಿರ್ತೀವಿ. ಸೊ ಹೆಣ್ಣು ಮಕ್ಕಳ ಒಂದು ಬೆಳವಣಿಗೆ ಅಂದರೆ ಉನ್ನತವಾದ ಸ್ಥಾನದಲ್ಲಿ ಅವ್ರು ನೋಡಬೇಕು ಅನ್ನೋ ಆಸೆ ಪಡ್ತಾ ಇದೀವಿ. ಖಂಡಿತ ಅದು ಮಾಡೇ ಮಾಡ್ತೀವಿ. ಅದು ಏನೇ ಕಷ್ಟ ಆದ್ರೂ ನಾವು ಇವ್ರೊಟ್ಟಿಗೆ ಇರ್ತೀವಿ. ಇವ್ರ ಜೊತೆಗೆ ಕೈ ಜೋಡಿಸಿ ಇವರ ಕೆಲಸದಲ್ಲಿ ಯಾವಾಗ್ಲೂ ನಾವು ಬೆಂಬಲ ಇಟ್ಕೊಂಡು ಇವರ ಇವರ ಜೊತೆಗೆ ನಮ್ಮ ಬ್ಯೂಟಿಷಿಯನ್ಗಳ ಬೆಳವಣಿಗೆಗೆ ನಾವು ಸಹಕಾರಿಯಾಗಿರ್ತೀವಿ ಅಂತ ಹೇಳಿ ಇಷ್ಟಪಡ್ತೀನಿ.
ಸರ್ಕಾರದಿಂದ ಏನಾದರೂ ನಿರೀಕ್ಷೆಗಳು ಇಟ್ಕೊಂಡಿದ್ದೀರಾ?
ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್, ಹಂಡ್ರೆಡ್ ಪರ್ಸೆಂಟ್ ಇದೆ. ನಮ್ಮ ಹೆಣ್ಮಕ್ಳಿಗೆ ಈಗ ನೋಡಿ, ನೀವು I T return ಮಾಡಲ್ಲ, ಅದು ಜಿ ಎಸ್ ಟಿ ಇಲ್ಲ ನಿಮ್ಮ ಹತ್ರ ಅಂತ ಹೇಳ್ತಾರೆ. ಯಾವುದಾದ್ರೂ ಬ್ಯಾಂಕ್ ಲೋನ್ಸ್ಗೆ ಹೋದಾಗ ನಿಮ್ಮ ಹತ್ರ ಅಪ್ಡೇಟ್ಸ್ ಇಲ್ಲ ಅಂತ ಕೇಳ್ತಾರೆ. ಏನು ನಮಗೀಗ ಡೈಲಿ ದುಡಿತೀವಿ, ಡೈಲಿ ಖರ್ಚು ಮಾಡ್ತೀವಿ. ಬೆಂಗಳೂರು ಲೈಫ್ ಅಂತೂ ತುಂಬ ಕಷ್ಟ ಇದೆ. ಇಲ್ಲಿ ಒಂದು ಮಗುನ ಇಟ್ಕೊಂಡು ಸಾಕೋದು ತುಂಬ ಕಷ್ಟ. ಎರಡೆರಡು ಮಕ್ಕಳು, ಮೂರು ಮೂರು ಮಕ್ಕಳು ಇದ್ದವರು ಕೂಡ ತುಂಬ ಸರ್ವೈವಲ್ ಆಗ್ತಾ ಇದ್ದಾರೆ. ಎಷ್ಟೋ ಸಲ ನಮ್ಮ ಅಧ್ಯಕ್ಷ ಅವರಿಗೆ ಅವ್ರ ಸ್ವಂತ ಹಣದಲ್ಲಿ ಎಷ್ಟೋ ಜನರಿಗೆ ನೈಟ್ ಅವರ ಊಟ ತಿಂದಿಲ್ಲ ಅಂದ ಕೂಡಲೇ ಕಿಟ್ಟೆಲ್ಲ ಕೊಟ್ಟು ಕಳ್ಸಿದ್ದಿದೆ, ನನಗೆ ಗೊತ್ತಿದೆ ಅದೆಲ್ಲ. ಸೊ ಆ ಥರ ಇರುವಾಗ ಸರ್ಕಾರದಿಂದ ಒಂದು ಸಹಾಯಧನ ಅಂತ ಹೆಣ್ಮಕ್ಳಿಗೆ ಸಿಗಬೇಕು. ಇದ್ರ ಬಗ್ಗೆ ಖಂಡಿತ ಪ್ರಯತ್ನ ಪಡ್ತೀವಿ. ಅದನ್ನು ಒಂದು ಮನವಿನೂ ಕೂಡ ನಾವು ಕೊಡಬೇಕು ಅಂತ ಹೇಳಿ ಯೋಚನೆ ಮಾಡಿದ್ದೀವಿ ಮುಂದಿನ ದಿನಗಳಲ್ಲಿ. ಇವತ್ತಿನ ಈ ಕಾರ್ಯಕ್ರಮ ಮುಗಿದ ಮೇಲೆ ಒಂದು ಸಣ್ಣ ಒಂದು ಮೀಟಿಂಗ್ ಇಟ್ಕೊಂಡಿದ್ದೀವಿ, ಅದರಲ್ಲೆಲ್ಲ ಚರ್ಚೆ ಮಾಡ್ತೀವಿ. ನಮ್ಮದೇ ಆದಂಥ ಒಂದು ಧ್ಯೇಯ ಇದೆ, ಅದು ಖಂಡಿತ ನಾವು ಅಚೀವ್ ಆಗಬೇಕು. ಮತ್ತು ನಿರ್ಗತಿಕರ ಥರನೇ ಇದ್ದೀವಿ ನಾವೀಗ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಮನೆ ಇಲ್ಲ, ಪಾರ್ಲರ್ಗೆ ರೆಂಟ್ ಕಟ್ಟಬೇಕು, ಬಾಡಿಗೆ ಬಾಡಿಗೆಗೂ ಮನೆ ಬಾಡಿಗೆ ಕಟ್ಟಲೇಬೇಕು ಕಂಪಲ್ಸರಿ, ಮಕ್ಕಳ ಎಜುಕೇಷನ್ನು, ಇದ್ರ ಮಧ್ಯೆ ನಮ್ಮ ಡೈಲಿ ರೊಟೇಟು ನಮಗೆ ಸಾಕಾಗಲ್ಲ. ಸರ್ಕಾರದಿಂದ ಏನಾದರೂ ಒಂದು ಗೌರ್ಮೆಂಟ್ ಸ್ಕೀಮಲ್ಲಿ ಮನೆಗಿನೇ ಬರ್ತಾ ಇದೆ ಅಂದರೆ ಅದರಲ್ಲೂ ಏನಾದರೂ ನಮಗೆ ಒಂದು ಸಹಾಯ ಸಿಗತ್ತೆ ಅಂದರೆ ಖಂಡಿತ ನಾವು ಅದನ್ನ ಉಪಯೋಗಿಸ್ಕೊಳ್ತೀವಿ. ಸರ್ಕಾರದವರು ನಮ್ಮ ಸೈಡ್ ಸ್ವಲ್ಪ ಗಮನ ಹರಿಸ್ಬೇಕು. ಹೆಣ್ಮಕ್ಳು ಅಂದರೆ ನಾವು ಚಂದವಾಗಿ ರೆಡಿ ಆಗಿಲ್ಲ ಅಂದರೆ ನಮ್ಮ ಹತ್ರ ಬಂದವ್ರು ಸರ್ವಿಸ್ ತೊಗೊಳ್ಳಲ್ಲ. ಆಲ್ರೆಡಿ ನಾವು ಚೆನ್ನಾಗೇ ಮೇಕಪ್ಪಲ್ಲಿ ಇರಬೇಕು. ನಾವು ರಾತ್ರಿ ಹೋ ಮನೆ ಹೋಗೋ ತನಕನೂ ಮೇಕಪ್ಪಲ್ಲಿ ಇರಲೇಬೇಕು. ಮೇಕಪ್ಪೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದನ್ನು ನೋಡಿ ಇವ್ರಿಗೆ ಏನು ಕಡಿಮೆ ಇದೆ, ಎಲ್ಲ ಇದೆ, ಏನು ಒಂದು ಮೇಕಪ್ಪಿಗೆ ಹೋದರೆ ಐವತ್ತು ಸಾವಿರ ದುಡ್ದು ಬಿಡ್ತಾರೆ ಅಂತಾರೆ. ಎಲ್ಲರೂ ಕೊಡಲ್ಲ ಸರ್ ಆ ಥರ. ಸೊ ತುಂಬ ಕಷ್ಟ ಇದೆ, ತುಂಬ ಸ್ಟ್ರಗಲ್ ಪಡ್ತಾ ಇದ್ದೀವಿ. ಸೊ ಅವರಿಗೆಲ್ಲ ನಮ್ಮ ಅಧ್ಯಕ್ಷರ ಗುರಿ ಏನಿದೆಯೋ ಅದಕ್ಕೆ ಖಂಡಿತ ನಾವು ಸಹಕಾರ ಕೊಡ್ತೀವಿ. ನಮ್ಮೆಲ್ಲ ಪದಾಧಿಕಾರಿಗಳು ಕೂಡ ಅವರೊಟ್ಟಿಗೆ ಇದ್ದೀವಿ. Thank you, thank you so much.